Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಧನಶ್ರೀ ಯೋಜನೆ, ಈ ಒಂದು ಧನಶ್ರೀ ಯೋಜನೆ ಬಂದು ನಿಮಗೆ 30,000 ರೂಪಾಯಿ ತನಕ ಮಹಿಳೆಯರಿಗೆ ಉಚಿತವಾಗಿ ನೀಡುವಂಥ ಸ್ಕೀಮ್ ಆಗಿರುತ್ತೆ. ಈ ಒಂದು ಸ್ಕೀಮ್ಗೆ ಯಾರ್ಯಾರೆಲ್ಲ ಎಲಿಜಿಬಲ್ ಇರ್ತಾರೆ, ಏನೆಲ್ಲ ಒಂದು ಅರ್ಹತೆಗಳಿರಬೇಕಾಗತ್ತೆ ಮತ್ತು ಯಾವೆಲ್ಲ ದಾಖಲಾತಿ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದು ನೋಡ್ಕೋಬೋದು, ಇಲ್ಲಿ ಧನಶ್ರೀ ಯೋಜನೆಗೆ ಒಂದು ಅರ್ಜಿನ ಒಂದು ಬಿಟ್ಟಿರುವಂಥದ್ದು. ಈ ಒಂದು ಅರ್ಜಿಗೆ ಏನೇನೆಲ್ಲ ದಾಖಲಾತಿ ಇರಬೇಕು ಅನ್ನೋದನ್ನ ಮೊದಲು ತಿಳಿಸ್ಕೊಟ್ಬಿಡ್ತೀನಿ ಬನ್ನಿ. ಮೊದಲನೇದಾಗಿ ನಿಮಗೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಒಂದು ಧನಶ್ರೀ ಯೋಜನೆ ಎನ್ನುವಂಥ ಒಂದು ಹೊಸ ಯೋಜನೆ ನಿಮಗೆ ಈಗ ಲೈವ್ ಆಗಿರುವಂಥದ್ದು. ಈ ಒಂದು ಯೋಜನೆ ಯಾರಿಗೆಲ್ಲ ಅಪ್ಲಿಕೇಬಲ್ ಆಗುತ್ತೆ ಅನ್ನುವಂಥದ್ದು ನೋಡ್ಕೋಬೋದು ಬನ್ನಿ. ಇಲ್ಲಿ ನಿಮಗೆ ಆದಾಯೋತ್ಪನ್ನಕರವಾದಂಥ ಒಂದು ಚಟುವಟಿಕೆಗಳನ್ನ ಕೈಗೊಳ್ಳಲು ನಿಮಗೆ ಅನುಗುವ ಆಗುವಂತೆ ನಿಮಗೆ ನಿಗಮದಿಂದ ನೇರವಾಗಿ 30,000 ರೂಪಾಯಿಗಳ ನಿಮಗೆ ಪ್ರೋತ್ಸಾಹ ಧನನ ನಿಮಗೆ EDP training ಮೂಲಕ ನಿಮಗೆ ಕೊಡ್ತಾ ಇರುವಂಥದ್ದು. ಇದು ಪ್ರೋತ್ಸಾಹ ಧನ ಆಗಿರುತ್ತೆ. ಸೊ ಯಾವುದೇ ರೀತಿ ನೀವು ಅಮೌಂಟ್ನ ರೀಫಂಡ್ ಆಗಿ ಕಟ್ಟುವಂಥದ್ದು ಇರೋದಿಲ್ಲ. ಸೊ ಈ ಒಂದು ಧನಶ್ರೀ ಯೋಜನೆ ಬಂದು ನಿಮಗೆ ಯಾರು HIV ಪೀಡಿತ ಬಾಧಿತ ಆಗಿರ್ತಾರೆ ಅಂಥವ್ರು ಈ ಒಂದು ಧನಶ್ರೀ ಯೋಜನೆಗೆ ನಿಮಗೆ ಒಂದು ಎಲಿಜಿಬಲ್ ಆಗ್ತಾರೆ ಅಂತಲೇ ಹೇಳ್ಕೊಬೋದು. ಇಲ್ಲಿ ನೋಡ್ಕೋಬೋದು, ಬೇಕಾದ್ರೆ ಇಲ್ಲಿ ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ಇವರು ಕರ್ನಾಟಕದ ಒಂದು ರಾಜ್ಯದಲ್ಲಿ ಕಾಯಂ ನಿವಾಸಿಯಾಗಿರ್ಬೇಕಾಗತ್ತೆ. ಜೊತೆಗೆ 18ರಿಂದ 60 ವರ್ಷಗಳ ಮಹಿಳೆಯರಿಗೆ ಮಾತ್ರ ಈ ಒಂದು ಅವಕಾಶ ಇರುವಂಥದ್ದು. ಮತ್ತು ನಿಮಗೆ ಜಿಲ್ಲೆ ಅಥವಾ ತಾಲೂಕು ಕೇಂದ್ರದಲ್ಲಿ ನೀಡಿರುವಂಥ ಆಂಟಿ ರೆಟ್ರೋವೈರಲ್ ಥೆರಪಿಯ ಒಂದು ART ಅಂತ ಏನು ಹೇಳ್ತಾರೆ. ಸೊ ಇದರಲ್ಲಿ ನೋಂದಣಿ ಪುಸ್ತಕ ಅಥವಾ ನಿಮಗೆ HIV AIDS ICTC ವೈದ್ಯಕೀಯ ವರದಿನ ನೀವು ಇಟ್ಕೊಂಡಿತ್ತು ಅಂತಂದರೆ ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಕೋಬಹುದಾಗಿರುತ್ತೆ. ಸೊ ಈ ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತಾರೆ ಅಂಥವ್ರಿಗೆ ಏನೇನೆಲ್ಲ ದಾಖಲಾತಿ ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡ್ಕೋಬೋದು. ನಿಮಗೆ ಮೊದಲನೇದಾಗಿ ನಿಮಗೆ ಒಂದು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ, ಅಂದರೆ ವಾಸ ದೃಢೀಕರಣ ಪತ್ರ ಇರಬೇಕಾಗತ್ತೆ, ರೇಷನ್ ಕಾರ್ಡ್ ಅಥವಾ ವೋಟರ್ ID. So ಈ ಒಂದು ಪಡಿತರ ಚೀಟಿ ಅಥವಾ ವೋಟರ್ ID ಈ ಮೂರರಲ್ಲಿ ಒಂದು ಇರಬೇಕಾಗತ್ತೆ. ವಾಸ ದೃಢೀಕರಣ ಪತ್ರ, ರೇಷನ್ ಕಾರ್ಡ್, ವೋಟರ್ ID ಈ ಮೂರಲ್ಲಿ ಒಂದು ಇರಬೇಕಾಗತ್ತೆ. ಜೊತೆಗೆ ಪ್ರಾಜೆಕ್ಟ್ ರಿಪೋರ್ಟ್, ಈಗ ನೀವು ಏನು ವರ್ಕ್ ಮಾಡ್ತಾ ಇದ್ದೀರಾ ಅದು ಪ್ರಾಜೆಕ್ಟ್ ರಿಪೋರ್ಟ್ ಇರಬೇಕು. ಮೂರನೇದಾಗಿ ಬಂದು ಈ ನಿಮಗೆ HIV ಅಥವಾ ICTC report ಅಂತ ಏನು ಹೇಳ್ತಾರೆ, ಅಥವಾ ನಿಮಗೆ ART ಬುಕ್ಕಲ್ಲಿ ನಿಮಗೆ ಆ ಒಂದು ಡಿಸ್ಟಿಕ್ಕು ಅಥವಾ ತಾಲೂಕು ಹೆಲ್ತ್ ಸೆಂಟರ್ಗಳಲ್ಲಿ ಏಡ್ಸ್ ಇನ್ಫೆಕ್ಟೆಡ್ ಅಂತ ಇಲ್ಲ ಅಫೆಕ್ಟೆಡ್ ಅಂತ ಏನು ಮೆನ್ಷನ್ ಮಾಡಿರ್ತಾರೆ ಆ ಒಂದು ರಿಪೋರ್ಟ್ ನಿಮ್ಮ ಹತ್ರ ಇರಬೇಕಾಗತ್ತೆ. ನಾಲ್ಕನೇದು ಬಂದು ನಿಮಗೆ ಏಜ್ ಪ್ರೂಫ್, ನಿಮಗೆ ಎಷ್ಟು ಏಜು ಅನ್ನೋದಕ್ಕೆ ನಿಮ್ಮ ಬರ್ತ್ ಸರ್ಟಿಫಿಕೇಟು ಅಥವಾ ನಿಮ್ಮ ರೆಕಗ್ನೈಸ್ಡ್ ಎಜುಕೇಷನ್ ಬೋರ್ಡ್ ಏನಿದೆ ಆ ಬೋರ್ಡಿಂದ ಬರುವಂಥ ಟ್ರಾನ್ಸ್ಫರ್ ಸರ್ಟಿಫಿಕೇಟು ಅಥವಾ ನಿಮಗೆ ಸ್ಕೂಲ್ ಲೀವಿಂಗ್ ಸರ್ಟಿಫಿಕೇಟ್ಸ್ಗಳು, ಇಲ್ಲ ಅಂತಂದರೆ ನಿಮಗೆ ಮೆಡಿಕಲ್ ಸರ್ಟಿಫಿಕೇಟು ಪ್ರೂವ್ ಏಜ್, ನಿಮ್ಮ ಏಜನ್ನು ಒಂದು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಮೆಡಿಕಲ್ ಸರ್ಟಿಫಿಕೇಟ್ ಏನಿದೆ, ಇದಿಷ್ಟು ನೀವು ಈ ಒಂದು ಅರ್ಜಿ ಹಾಕುವಾಗ ಇಷ್ಟು ದಾಖಲಾತಿಗಳು ಬೇಕಾಗತ್ತೆ ಅಂತಲೇ ಹೇಳ್ಬೋದು. ಸೊ ಈ ಅರ್ಜಿನ ನೋಡ್ಕೋಬೋದು. ನಿಮಗೆ ಇಲ್ಲೇ ನಿಮಗೆ ಲೈವ್ ಆಗಿರುವಂಥದ್ದು ಅಪ್ಲಿಕೇಶನ್ ಫಾರ್ dhanashree scheme, dhanashree ಯೋಜನೆಗೆ ಒಂದು ಅರ್ಜಿ ಆಗಿರುತ್ತೆ ಇದು. HIV ಅಥವಾ ಏಡ್ಸ್ ಸೋಂಕಿತ ಅಥವಾ ಬಾಧಿತ ಮಹಿಳೆಯರು ಈ ಒಂದು ಯೋಜನೆಯ ಸೌಲಭ್ಯನ ಪಡೆಯೋದಕ್ಕೆ ಅರ್ಹರಾಗಿರುತ್ತಾರೆ. ಸೊ ಅಂಥವ್ರು ಮಾತ್ರನೇ ಈ ಒಂದು ಯೋಜನೆಯ ಒಂದು ಲಾಭನ ಪಡೀತಾ ಹೋಗ್ತಾರೆ. ಸೊ ಇದು ಸಹ ನಿಮಗೆ ಲೈವ್ ಆಗಿರೋದ್ರಿಂದ ಯಾರು ನೀವು ಅರ್ಜಿ ಹಾಕಬೇಕು ಅಂತಂದರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ, ಆ ಗ್ರೂಪಿಗೆ ಜಾಯ್ನ್ ಆಗಿ ನೀವು ನಿಮ್ಮ ದಾಖಲಾತಿಗಳು ಏನೇನು ಹೇಳಿದೆ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿಗಳನ್ನ ಹಾಕೊಡ್ತೀವಿ ಅಂತಲೇ ಹೇಳ್ತೀವಿ. ಸೊ ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆಲ್ಲ ಉಚಿತವಾಗಿ ನಿಮಗೆ ಆ ಒಂದು ಅರ್ಜಿಗಳನ್ನ ಸಲ್ಲಿಸ್ಕೊಡ್ತೀವಿ. ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿರಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ, ಆ ಚಾರ್ಜಸ್ನ ಕೊಟ್ಟು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.